ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ನಂಬರ್ ಮೂರು ಶಿರೂರ್ ಪಾರ್ಕ್ ರಸ್ತೆ, ಶೇಷಾದ್ರಿಪುರಂ, ಬೆಂಗಳೂರು ಇವರ ಕಾರ್ಯಕಾರಿ ಸಮಿತಿ ಸದಸ್ಯರ ಆಯ್ಕೆಗೆ ಮುಂದಿನ ಐದು ವರ್ಷಗಳ ಅವಧಿಗೆ ರಾಜ್ಯಾದ್ಯಂತ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳ ಆಯ್ಕೆಗೆ ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಕೇಂದ್ರ ಸ್ಥಾನದಲ್ಲಿ ನಡೆದ ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಜಿಲ್ಲಾ ಉಪ ಚುನಾವಣಾಧಿಕಾರಿಗಳು ಚುನಾವಣೆ ನಡೆಸಿ ಸಲ್ಲಿಸಿರುವ ಆಯ್ಕೆಯಾದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಿರ್ದೇಶಕರುಗಳ ಪದಗ್ರಹಣ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲಾ ಜಿಲ್ಲೆಗಳಿಂದ ವಿಶ್ವಕರ್ಮ ಬಂಧುಗಳು ಆಗಮಿಸಿ ಹೂಗುಚ್ಛ, ಹೂವಿನ ಹಾರ ಹಾಕುವ ಮೂಲಕ ಶುಭ ಕೋರಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ರಾಜ್ಯ ವಿಶ್ವಕರ್ಮ ಸಮಾಜದ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರ ಅವಧಿಗೆ ನಡೆದಂಥ ಚುನಾವಣೆಯಲ್ಲಿ ನಮ್ಮದೇ ಆದಂಥ ಈಶ್ವರಾಚಾರ್, ಉಮೇಶ್ ಬಾಬುಪಾತ್ತರ್ ಅವರ ಸಿಂಡಿಕೇಟ್ ಅಂತೆಲ್ಲ ಮಾಡ್ಕೊಂಡಿದ್ವಿ. ನಮ್ಮ ಸಿಂಡಿಕೇಟಲ್ಲಿ ನೂರಕ್ಕೆ ನೂರರಷ್ಟು ನಮ್ಮ ಸಿಂಡಿಕೇಟೇ ಜಯಗಳಿಸಿ ಈ ದಿನ ಎಂ ಪಿ ಈಶ್ವರಾಚಾರ್ ಆದಂಥ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ನಮ್ಮ ಆ, ನಿರ್ದೇಶಕರುಗಳು, ಪದಾಧಿಕಾರಿಗಳು ಮತ್ತು ನಮ್ಮ ಕುಲಬಾಂಧವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಮತ್ತು ಸಮಾಜದ ಸೇವೆಗೆ ನಾನು ಸದಾ ಆ, ಈ- ಸ- ಸದಾ ಸಿದ್ಧನಾಗಿರ್ತೇನೆ. ಮತ್ತು ಸಮಾಜದ ಎಲ್ಲ ಏಳಿಗೆಗೋಸ್ಕರ ನಾನು ಪಣ ತೊಟ್ಟು ಐದು ವರ್ಷಗಳ ಅವಧಿನಲ್ಲಿ ಏನೇನು ಕಾರ್ಯಗಳು, ಏನೇನು ನಮ್ಮ ಸಮಾಜದ ಕುಂದುಕೊರತೆಗಳು ನೀಗಿಸೋದಕ್ಕೆ ಸದಾ ಸಿದ್ಧನಾಗಿರ್ತೇನೆ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಜೈ ಹಿಂದ್, ಜೈ ವಿಶ್ವಕರ್ಮ.
ನಾನು ರಾಮಪ್ಪ ಕೃಷ್ಣಪ್ಪ ಬಡಿಗೇರ್, ಧಾರವಾಡ ಜಿಲ್ಲೆಯಿಂದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಈ ಸಂಸ್ಥೆಗೆ ಅವಿರೋಧವಾಗಿ ಆಯ್ಕೆ ಬಂದಿದ್ದೇನೆ. ಮೂಲತಃ ನಾನು ಈಗ ಹುಬ್ಬಳ್ಳಿ ಧಾರವಾಡದ ಮಹಾಪೌರನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಈ ಸಮಾಜದಲ್ಲಿ ಏನಾದ್ರು ಒಂದು ಕೊಡುಗೆ ಕೊಡಬೇಕು, ಸಮಾಜದ ಬಡ ಮಕ್ಕಳಿಗೆ, ಸಮಾಜದ ಅಭಿವೃದ್ಧಿಗೆ ಈ ವಿದ್ಯಾವಂತ ಶಿಕ್ಷಣ ಕೊಟ್ಟರೆ ಮಾತ್ರ ನಮ್ಮ ಸಮಾಜ ಉದ್ಧಾರ ಆಗ್ತದ. ಒಂದು ನಿಟ್ಟಿನಲ್ಲಿ ಈ ಸಮಾಜಕ್ಕೆ ನಾನು ಎಂಟ್ರಿ ಕೊಟ್ಟು ಈ ಅಭಿವೃದ್ಧಿ ಕೆಲಸ ಮಾಡಬೇಕು, ಶಿಕ್ಷಣವೇ ನಮ್ಮ ಧ್ಯೇಯ ಅನ್ನುವ ಒಂದು ಧೋರಣೆಯಿಂದ ನಾನು ಇಲ್ಲಿ ಕೆಲಸ ಮಾಡಲಿಕ್ಕೆ ಆಸಕ್ತನಾಗಿ ಬಂದಿದ್ದೇನೆ. ಅದಕ್ಕೆ ನನಗೆ ನಲ್ ನನ್ನ ಸಂಗಡ ನಲವತ್ತೆರಡು ಜನ ನನಗೆ ಕಾರ್ಯಕರ್ತ ಸಮಿತಿ ಮೆಂಬರ್ ಇದ್ದಾರೆ. ಎಲ್ಲರೂ ಒಂದೇ ಉದ್ದೇಶ, ಸಮಾಜ ಬೆಳಿಬೇಕು ಬೆಳಿಬೇಕು ಉಳಿಸ್ಬೇಕು, ಶಿಕ್ಷಣ ಬೆಳೆಸ್ಬೇಕು ಒಂದೇ ಉದ್ದೇಶ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗೂಡಿ ಕೆಲಸ ಮಾಡ್ತೇವೆ ಅಂತ ಸಮಾಜಕ್ಕೆ ಸಂದೇಶ ಕೊಡ್ತಾ ಇದ್ದೇವೆ.
ಬಳ್ಳಾರಿ ಜಿಲ್ಲೆಯಿಂದ ಡಿ ಮೌನೇಶ್ ಆಗಿ ಅನ್ಕಾಂಟೆಸ್ಟ್ ಆಗಿ ನಾನು ಆಯ್ಕೆ ಆಗಿದ್ದೇನೆ. ಈಗ ಕಾರ್ಯಕಾರಿ ಸಮಿತಿಯ ಸಹ ಕಾರ್ಯದರ್ಶಿಯಾಗಿ ನನ್ನ ಆಯ್ಕೆ ಮಾಡಿರ್ತಾರೆ. ಸಮಾಜದ ಏಳಿಗೆಗಾಗಿ ಮತ್ತು ಬಡ ಮಕ್ಕಳಿಗಾಗಿ ನಮ್ಮ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಲ್ಲ ಅಂತೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಬಳ್ಳಾರಿ ಜಿಲ್ಲೆ ಮತ್ತು ಗಡಿ ಭಾಗದ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ನಮ್ಮ ಸಮಾಜದ ಬಡ ಮಕ್ಕಳಿಗೆ ಏನಾದರೂ ಒಂದು ಅನುಕೂಲ ಮಾಡ್ಬೇಕನ್ನೋ ಉದ್ದೇಶದಿಂದ ಇಲ್ಲಿ ಬಂದಿರುತ್ತೇನೆ. Thank you.
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಈ ಒಂದು ಚುನಾವಣೆಯಲ್ಲಿ ಯಶಸ್ವಿಯಾಗಿ ಆ, ಗೆಲುವನ್ನು ಸಾಧಿಸಿದಂಥ ಲಕ್ಷ್ಮಣ್ ಅವರಿಗೆ ನಮ್ಮ ಕರ್ನಾಟಕ ಕೋಆಪರೇಟಿವ್ ಸೊಸೈಟಿಯಿಂದ ಆ, ವಂದನೆಗಳು. ಹಾಗೂ ಅವರು ಖಜಾಂಚಿಯಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಎಲ್ಲ ಪದಾಧಿಕಾರಿಗಳು ಶ್ರಮಿಸಿ ಈ ಸಮಾಜದ ಧರ್ಮ ಪ್ರಚಾರ ವಿಭಾಗ ಮತ್ತು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ವಿಭಾಗದಲ್ಲಿ ಯಶಸ್ಸನ್ನು ಕಾಣಬೇಕಂತ ನಾನು ಯಶಸ್ಸನ್ನು ಕೋರ್ತಾ ಇದ್ದೇನೆ.
ನಾನು ಮಂಡ್ಯದಿಂದ ನಿರ್ದೇಶಕನಿಗೆ ಆಯ್ಕೆಯಾಗಿ ಬಂದಿದ್ದೇನೆ. ನನ್ನ ಹೆಸರು ಎಂ ಎನ್ ಸುದರ್ಶನ್ ಕುಮಾರ್ ಅಂತ. ಈ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದಿಂದ ನನಗೆ ಸಹ ಆ, ಸಂಘಟನಾ ಕಾರ್ಯದರ್ಶಿಯಾಗಿ ನನಗೆ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಹಾಗೂ ನಮ್ಮ ಮಂಡ್ಯ ಹೆಡ್ ಕ್ವಾರ್ಟರ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ನಾವು ನಿಭಾಯಿಸಲು ಬದ್ಧರಾಗಿರ್ತೇವೆ ಅಂತ ಈ ಮೂಲಕ ಹೇಳ್ತೀನಿ.
ಕುಮಾರ್ ಅಂತ, ನಾನು ಹಾಸನ ಜಿಲ್ಲೆಯಿಂದ ಬಂದಿದ್ದೇನೆ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜಕ್ಕೆ ಈ ದಿನ ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ನೂತನವಾಗಿ ರಾಜ್ಯ ವಿಶ್ವಕರ್ಮ ಸಮಾಜದಲ್ಲಿ ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿರ್ತೇನೆ. ಈ ಸಮಾಜದಲ್ಲಿ ಅನೇಕ ಕೆಲಸ ಕಾರ್ಯಗಳು ಹಾಗೆ ಉಳಿದಿದ್ದೇವೆ. ಆ ಕಾರ್ಯಗಳನ್ನೆಲ್ಲ ಯಶಸ್ವಿಯಾಗಿ ಎಲ್ಲರ ಸಹಕಾರದೊಂದಿಗೆ ನನ್ನ ಸಹಕಾರವನ್ನು ಯಶಸ್ವಿ ಕಾರ್ಯವನ್ನು ಯಶಸ್ವಿಗೊಳಿಸುತ್ತೇನೆ ಅಂತ ಈ ಮೂಲಕ ಹೇಳ್ತಾ.